ಸ್ನೇಹಿತರೆ ನಮಸ್ಕಾರ. ಓಟು ಇನ್ನೂ ಹಾಕಿಲ್ಲ ಗುರು. ಬರ್ರಿ, ನಮ್ಮ ಹಲಿಗೇರಿ ವೋಟಿಂಗ್ ಬೂತ್ ಕಡೆ ಹೋಗೋಣ. ಅಲ್ಲಿ ನಮ್ಮ ಮಂದಿ ರಿಯಾಕ್ಷನ್ ಹೆಂಗೈತಿ, ಓಟ್ ಯಾರಿಗೆ ಹಾಕ್ತಾರ, ಹೆಂಗೆ ಹಾಕ್ತಾರ ನೋಡೋಣ ಒಂದ್ ಸ್ವಲ್ಪ. ಬರ್ರಿ, ಬೂತ್ ಕಡೆ ಬಂದೀವಿ. ಯಾರ್ಯಾರ ರಿಯಾಕ್ಷನ್ ಹೆಂಗೆ ಹೆಂಗೆ ಐತೆ ಒಂದ್ ಸ್ವಲ್ಪ ನೋಡ್ಕೊಂಬರೋಣ. ಸುಸಮ್ಮ, ಓಟ್ ಹಾಕಿದೆ?
ಹಾಕ್ಬೇಕಿನ್ನ.
ಇನ್ನ ಹಾಕ್ಬೇಕು.
ಹಾಕಿಲ್ಲ.
ತೋರ್ಸ್ಬೇಕು. ಹಾಕಿಲ್ಲ ಅಂದ್ರೆ ತೋರ್ಸ್ಬೇಕು.
ಇಲ್ಲ ಐತಿ.
ಎಲ್ಲೈತೆ? ಏ, ಇನ್ನ ಹಾಕಿಲ್ಲ ಗುರು ಓಟ್.
ಇಲ್ಲೇ ಐತಿ ನೋಡ, ಗದ ಗದ್ಲ ಐತೆ ಪೇಪರ್.
ಯಾರಿಗೆ ಹಾಕ್ಬೇಕಂತ ಮಾಡಿ ಈ ಸಲ?
ಅನ್ನ ಉಣ್ಣೋದು ಯಾರ್ದು? ರೊಕ್ಕ ತಿನ್ನೋದು ಯಾರ್ದು?
ಹಾ.
ಆತನ್ ಬಿಟ್ಟು ನಮ್ಗೆ ಕೆಲ್ಸ ಇಲ್ಲ ಬಿಡು. ಯಾವತ್ತಿಗೆ ಬಡವ್ರು ಆದಾರೆ ಆತ.
ಬಡವ್ರು ಅದಾರ್ರಿ.
ಬಡವ್ರು ಆದಾರೆ ಮತ್ತೆ.
ನೋಡಿದ್ರಲ್ಲ, 100ಕ್ಕೆ 100 ನಮ್ ಸುಶೀಲ ಹೇಳಕತ್ತಾಳ.
ಕಾಂಗ್ರೆಸ್ಗೆ ನಾ ಹಾಕೋದು.
ಬರ್ರಿ, ಮುಂದೆ ಯಾರು ಸಿಗ್ತಾರ ಅವ್ರನ್ನ ಸ್ವಲ್ಪ ನೋಡ್ಕೊಂಬ.
ಓದ್ಲಾ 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 ಓಡಿಲ್ಲಿ ಓದ್ಲಾ.
ಈ ಸಲ ಯಾರು ಬರ್ಬೇಕಂತ ಮಾಡಿ?
ರಾಜಶೇಖರ್ ಹಿಟ್ನಾಳ್.
ರಾಜಶೇಖರ್ ಹಿಟ್ನಾಳ್ ಯಾಕ?
ಸಿದ್ದರಾಮಯ್ಯ ಕೆಲಸ ಎಷ್ಟು ಮಾಡ್ಯಾನ?
ಸಿದ್ದರಾಮಯ್ಯ ಕೆಲಸ ಮಾಡ್ಯಾನ. ಅಂದ್ರೆ ಈಗ ರಾಜಣ್ಣ ಕೆಲಸ ಮಾಡ್ತಾನ ಅನ್ನೋ ನಂಬಿಕೆ ಐತಿ?
ಐತಿ.
100ಕ್ಕೆ 100 ಐತಿ.
ಸಿದ್ದರಾಮಯ್ಯ.
ಬರ್ರಿ, ಮತ್ತೆ ಯಾರಾದ್ರ ನಮ್ಮ ಮತ ಬಾಂಧವ್ರನ್ನ ಸ್ವಲ್ಪ ವಿಚಾರಣೆ ಮಾಡ್ಕೊಂಬರೋಣ. ಓಟ್ ಹಾಕಿದ್ರಿ?
ಇನ್ನು ಹಾಕಿಲ್ಲ ನಾವು.
ಇನ್ನ ಹಾಕಿಲ್ರಿ?
ಇಲ್ಲ.
ಓಟ್ ಹಾಕಕ್ ಹೋಗ್ಬೇಕು ಈಗ. ಈ ಸಲ ಯಾವ್ದು ಬರ್ಬೇಕಂತ ಆಸೆ ಐತಿ?
ಕಾಂಗ್ರೆಸ್ ಅಂತ ಐತಿ.
ಕಾಂಗ್ರೆಸ್. ಮ್ಯಾಲೆ ಕೆಳಗೆ ಕೂಡ ಕಾಂಗ್ರೆಸ್ ಬರ್ಬೇಕಂತ
ನಮ್ಮ ಆಸೆ.
ಏನ ಓಟ್ ಹಾಕಿದೆ?
ಇನ್ನೂ ಹಾಕಿಲ್ಲ.
ಹಾಕಿಲ್ಲ? ಯಾಕ? ಯಾಕೆ ಅಣ್ಣ, ಇನ್ನೂ ಯಾಕೆ ಹಾಕಿಲ್ಲ? ಲೇಟ್ ಆತಲ್ಲ.
ಇನ್ನೂ ಟೈಮ್ ಆಗಿಲ್ಲ, ಹಾಕ್ಬೇಕು ಇವಾಗ.
ಟೈಮ್ ಆಗಿಲ್ಲ?
ಇನ್ನೂ ಆಗಿಲ್ಲ.
ಸಮಯ 11 ಗಂಟೆ 10 ನಿಮಿಷ, ಇನ್ನೂ ಲೇಟ್ ಆಗಿಲ್ಲ ಅಂದ್ರೆ ಹೆಂಗ ಅಣ್ಣ?
ಇನ್ನೂ ಟೈಮ್ ಆಗಿಲ್ಲ, ಹಾಕ್ಬೇಕು ಇವಾಗ.
ಈ ಸಲ ಯಾವ್ದು ಬರ್ಬೇಕಂತ ಆಸೆ ಐತಪ್ಪ?
ಸಲ ಬಿಜೆಪಿ ಬರ್ತದೆ.
ಬರಬಾರ್ದು.
ಬಿಜೆಪಿ ಬರ್ಬೇಕು.
ಬಿಜೆಪಿ ಬರ್ಬೇಕು. ಒಂದು ಕಾರಣ?
ಕಾರಣ ಏನಪ್ಪ ಅಂದ್ರೆ ದೇಶ ಉಳಿತೈತಿ, ದೇಶ ಅಭಿವೃದ್ಧಿ ಆಗುತ್ತೆ.
ದೇಶ ಅಭಿವೃದ್ಧಿ ಆಗುತ್ತೆ, ದೇಶ ಉಳಿತೈತೆ ಅನ್ನೋದು ನಿಮ್ದೊಂದು ನಂಬಿಕೆ.
ನಂಬಿಕೆ.
ನಮ್ಮ ದೋಸ್ತ ಹೇಳತಾನ, ನರೇಂದ್ರ ಮೋದಿ ಅವ್ರ ಮೇಲೆ ನಂಬಿಕೆ ಇಟ್ಟನ, ದೇಶ ಉಳಿತೈತಿ ಮತ್ತೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳತಾನ. ಮತ್ತೆ ಯಾರು ನಮ್ಮ ಮತ ಬಾಂಧವ್ರದಾರ ನೋಡ್ಕೊಂಬರಂ ಬರ್ರಿ. ಮಾಮ.
ಓಟು ಇನ್ನು ಏನು ಹಾಕಿಲ್ಲ ಗುರು.
ಮೇಡಮ್, ಈ ಬಳ ಬೇಡ, ಈ ಬಳ. ಮಾಮ, ಓಟ್?
ಇನ್ನು ಹಾಕಿಲ್ಲ ಗುರು.
ನೀವು ಹಾಕಿದ್ರಿ? ಬಿಜೆಪಿ. ಒಂದು ರೀಸನ್ ಮೋದಿನ ಎಲ್ಲರಿಗೂ ಒಂದು ರೀಸನ್ ಆಗ್ಯಾನ, ಬಟ್ ಮೋದಿಗೆ ನಾವು ಓಟ್ ಹಾಕ್ಬೇಕು ಯಾಕ ಅನ್ನೋದಕ್ಕೆ ಒಂದು ರೀಸನ್. ದೇಶ ಉದ್ಧಾರ ಆಗುತ್ತೆ,
ಸೈನಿಕರಿಗೆ ಹೆಲ್ಪ್ ಆಗುತ್ತೆ.
ಸೈನಿಕರಿಗೆ ಹೆಲ್ಪ್ ಆಗುತ್ತೆ. ಯಾವ್ದಕ್ಕೆ ಹಾಕ್ಬೇಕಂತ ಅನ್ಕೊಂಡಿವಿ?
ಕಾಂಗ್ರೆಸ್.
ಯಾಕೆ? ಒಂದು ರೀಸನ್ ಕಾಂಗ್ರೆಸ್ಗೆ, ಒಂದು ರೀಸನ್ ಕೊಡು, ಕಾಂಗ್ರೆಸ್ ಯಾಕೆ ಓಟ್ ಹಾಕ್ಬೇಕು?
ಭವ್ಯ ಭಾರತಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ.
ನಮ್ ದೊಡ್ಡ ಮಂದಿ ಕುಂತಾರ, ಸ್ವಲ್ಪ ಕೇಳಂತಾರ್ರಿ ಏನಂತಾರ. ಅಣ್ಣಾರ, ವೋಟ್ ಹಾಕಿದ್ರೆ?
ಸಾಯಂಕಾಲ ಬಿಸಿಲು ಐತಿ.
ರಾವ್ ಕಾಲ ಐತಾ?
ಬಿಸಿಲು ಐತಿ, ಸಾಯಂಕಾಲ ಹಾಕ್ಬೇಕು.
ಈಗ 18 ವಯಸ್ಸು ಆಗೈತಿ, ಆದ್ರೆ ಒಂದಿಷ್ಟು ಕೆಲವು ಖಾಲಿ ಪಾಲ್ತುಗಳು ವೋಟರ್ ID ಮಾಡ್ಸಿಲ್ಲ. ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಪ್ರಜಾಪ್ರಭುತ್ವಕ್ಕಿಂತ ಅವ್ರಿಗೆ ಮೈಂಡ್ ಡೆವಲಪ್ಮೆಂಟ್ ಆಗಿದೆ ಅಂತ ಅರ್ಥ.
ಮೈಂಡ್ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಅರ್ಥ.
ಬಿಜೆಪಿ ಹೇಳ್ತಾರೆ 70 ವರ್ಷದ ಕಾಂಗ್ರೆಸ್ ಏನ್ ಮಾಡಿದೆ ಅಂತ. ಅವ್ರು ಓಟ್ ಹಾಕಕ್ ಬರೋಕ್ ಕನ್ನಡ ಶಾಲೆಗೆ ಅದನ್ನ ಕಡಿಸೋರು ಯಾರು?
ಬೇಕಾಗಿತ್ತು ಇದು.
ಕಾಂಗ್ರೆಸ್ ಸರ್ಕಾರದವ್ರು.
ಮತ್ತೆ
ಹೇಳಿ ಅರ್ಥ ಮಾಡ್ಕೇರಿ ಬುದ್ಧಂತ.
ಅಂತ ಹೇಳಕ್ ಇಷ್ಟ.
ಅರ್ಥ ಮಾಡ್ಕ್ಯಾರಿ ಬುದ್ಧಂತ.
ಅಣ್ಣಯ್ಯ, ಈ ಸಲ ವೋಟಿಂಗ್ ಮಾಡಕ್ ಬಂದಿದ್ದಿ, ಪ್ರೈಮ್ ಮಿನಿಸ್ಟರ್ ಯಾರು ಆಗ್ಬೇಕು ಅನ್ಕೊಂಡಿ?
ನಾನಾದೇನು ಅಚ್ಚರಿ ಇಲ್ಲ. ನಾನಾದ್ರೂ ಅಚ್ಚರಿ ಇಲ್ಲ.
ಡೆಮಾಕ್ರಸಿ ಪಟ್ಟೆ ಬಿಚ್ಚಿ ರೋಡ್ ತಂದ್ರಲ್ಲ.
ಜನರ ಕಷ್ಟಗಳ ಸ್ಪಂದಿಸ್ಬೇಕು.
ಅಣ್ಣ, ಓಡ್ಸ್ಕೊಂಡು ಹೋದ್ರನ ಕರ್ಕೊಂಬಂದ್ ಮದ್ವೆ ಮಾಡ್ಬೇಕಂತ ನಮ್ಮ ಅಣ್ಣ ಹೇಳತ್ತಾನ. ಅಣ್ಣ, ನಿಂದ ಅಭಿಪ್ರಾಯ? ನಿರುದ್ಯೋಗ ಹೆಚ್ಚಾಗೈತಿ. ಇಸ್ಪೇಟ್ ಆಡೋರಿಗೆ ಲೈಸೆನ್ಸ್. ಯಾ ಎಣ್ಣೆ? ಒಳ್ಳೆ ಎಣ್ಣೆ, ಕೊಬ್ಬರಿ ಎಣ್ಣೆ? ಒಳ್ಳೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಅಕ್ಕಿನ ಎಣ್ಣೆ ಅಲ್ಲ.
ಆಡೋರಿಗೆ ಲೋನ್ ಮಾಡಿಸ್ಕೊಡ್ಬೇಕು ಬ್ಯಾಂಕ್ನಾಗ.
ಇಸ್ಪೇಟ್ ಆಡೋರಿಗೆ ಲೋನ್ ಮಾಡಿಸ್ಕೊಡ್ಬೇಕು.
ಬಡವರ ಭಾವನೆಗಳಿಗೆ ಬೆಲೆ ಕೊಡಬೇಕು.
ವಾ, ಮತ್ತೆ?
25 ವರ್ಷ ದಾಟ್ತಾರೆ ಮದುವೆ ಮಾಡ್ಕೊಡಕ್ ಅಂತ ಹೇಳಿ.
25 ವರ್ಷ ದಾಟಿದ್ರಿಗೆ ಓ, ಹೆಣ್ಣು ಅವ್ರ ಹುಡುಕಿ ಕೊಡ್ಬೇಕಣ್ಣ.
ಮದುವೆ ಮಾಡ್ಕೊಡ್ಬೇಕು ಸರ್ಕಾರದ.
ಹೆಂಗೈತೆ ಒಳಗೆ ಮೂಮೆಂಟ್? ಗದ್ಲ ಗಿದ್ಲ?
ಜಗ್ಗ ಐತಲ್ಲ.
ಗದ್ಲ ಭಾಳ ಐತಿ. ಯಾವ್ದಕ್ಕ ಹಾಕಿದ್ರಿ?
ನಮ್ಮ ಪಕ್ಷ ಐತೆ.
ಯಾವ್ದ್ರಿ?
ಹಸ್ತ.
ಹಸ್ತಕ್ಕೆ ಹಾಕಿದ್ರಿ. ಅಣ್ಣಯ್ಯ, ಓಟ್ ಹಾಕಿದ್ಯಾ? ಯಾಕ? ಈ ಸಲ ಯಾರಾಗಬೇಕು ಪ್ರಧಾನಮಂತ್ರಿ?
ಮೋದಿ ಆಗ್ಬೇಕು.
ಒಂದು ಕಾರಣ, ಯಾಕೆ ಪ್ರಧಾನಮಂತ್ರಿ ಮೋದಿನ ಆಗ್ಬೇಕು ವಾಪಸ್ ಅಂತ? ಇಲ್ಲ, ಓಟು ಇನ್ನು ಹಾಕಿಲ್ಲ. ಯಾಕೆ? ಇಲ್ಲ, ಯಾರಾಗ್ಬೇಕು ಪ್ರಧಾನಮಂತ್ರಿ?
ಯಾರು ಯಾರ್ಯಾಕ?
ಏ, ಯಾರು ಓಟ್ ಎದಕ್ ಮಾಡ್ತೀರಿ? ಯಾರು ಆಗ್ಬೇಕ ನಿಮ್ಮ ಅನಿಸಿಕೆ? ಯಾರು ಆಗ್ಬೇಕು?
ರಾಹುಲ್ ಗಾಂಧಿ ಆದ್ರೆ ಚಲೋ.
ರಾಹುಲ್ ಗಾಂಧಿ ಆಗ್ಬೇಕು. ಯಾಕ? ಒಂದು ಕಾರಣ.
ಬಡವರು ಬದುಕ್ತಾರ, ಬಡವರಲ್ಲಿ ಇದ್ರನ್ನ ಕಾಂಗ್ರೆಸ್ ಪಕ್ಷ ಇರುತ್ತೆ.
ಇವ್ರನ್ನ ಸ್ವಲ್ಪ ಬೈಟ್ ಕೇಳ್ಬಿಡೋಣ. ಮಾವರ, ಓಟ್ ಹಾಕಿದ್ರಿ?
ಹಾಂ, ಓಟ್ ಹಾಕಿದ್ದೀವಿ.
ಹಾಕಿದ್ರಲ್ರಿ?
ಓಕೆ.
ಈ ಸಲ ನಿಮ್ಮ ಅನಿಸಿಕೆ ಪ್ರಧಾನಮಂತ್ರಿ ಯಾರಾಗಬೇಕು?
ರಾಹುಲ್ ಗಾಂಧಿ ಅವರು.
ರಾಹುಲ್ ಗಾಂಧಿ ಅವರು ಈ ಸಲ ಪ್ರಧಾನಮಂತ್ರಿ ಆಗ್ಬೇಕು. ಯಾಕೆ ಆಗ್ಬೇಕು?
ಸುಳ್ಳಿನ ಬುತ್ತಿಯನ್ನು ಬಿಚ್ಚಿ ನಿಜವಾದ ಒಂದು ದೇಶ ಪ್ರೇಮಿ ಏನ ಮಾಡಬೇಕಾದದ್ದು ಭಾರತ ಪ್ರಜೆ, ಅದನ್ನ ಮಾಡೋಕ್ಕೋಸ್ಕರನೇ ರಾಹುಲ್ ಗಾಂಧಿ ಬೇಕು.
ಹೇಳತ್ತಾರ, ಯಾರಾಗ್ಲಿ ಪ್ರಧಾನಮಂತ್ರಿ ಯಾರಾದ್ರೂ ಆಗಲಿ, ರಾಹುಲ್ ಗಾಂಧಿ ಆದ್ರಾಗ್ಲಿ ಇಲ್ಲ ಮೋದಿ ಅವರಾಗ್ಲಿ, ಒಟ್ಟು ದೇಶ ಉದ್ಧಾರ ಮಾಡ್ಯಾರ ಸಾಕು ಅನ್ನೋ ಒಂದು ಅವರ ನಿಲುವನ್ನು ಅವ್ರು ವ್ಯಕ್ತಪಡಿಸಿದ್ರು. ಬಸಣ್ಣ, ಓಟ್ ಹಾಕಿದೆ?
ಚೀಟಿ ಕೊಡ್ರಿ ನಮ್ಮ.
ಇನ್ನ ಹಾಕಿಲ್ಲ? ಯಾಕೆ ಅನ್ಬೇಕು?
ಹಾಕ್ತೀವಿ, ಟೈಮ್ ಐತಿ.
ಟೈಮ್ ಐತಿ. ಆಲ್ರೆಡಿ 40% ವೋಟಿಂಗ್ ಆಗೈತಿ. ಯಾಕೆ ನೀನ್ ಹಾಕಿಲ್ಲ ಇನ್ನ? ಯಾಕೆ ಹಾಕಿಲ್ಲ? ಒಂದು ಹಾಕ್ತಿದ್ಯಾ? ಹಾಕಿದ್ರೆ ನೀವು ವೋಟಿಂಗ್ ಹಾಕಿದ್ರಿ? ಇನ್ನೂ ಇಲ್ಲ. ನಮ್ಮ ಬಸಣ್ಣ ಹೇಳ್ದಂಗೆ ಕೇಳಿದ್ರೆ ಏನಾರ ಆಗಲಿ, ರಾಹುಲ್ ಗಾಂಧಿ ಆಗಲಿ ಇಷ್ಟ ನಮ್ಮ ಬಸಣ್ಣ ಹೇಳೋದು. ಹಾಕಿದೆ ಅಣ್ಣ ಓಟ್ ಹಾಕಿದ್ರಿ? ಕಾಕರ, ಓಟ್ ಹಾಕಿದ್ರಿ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಯಾಕ್ರಿ ಲೇಟ್ ಆಗೈತಿ?
ಐತೆ.
ಅಲ್ಲೇ 42% ವೋಟಿಂಗ್ ಆಯ್ತು ನಮ್ಮೂರಾಗ.
70, 62, 68% ಐತಿ.
58%.
58.
ಕಾಕಾರ, ವೋಟಿಂಗ್ ಮಾಡಿದ್ರಿ?
ಇನ್ನೂ ಇಲ್ಲಪ್ಪ, ಕಾರ್ಯಕರ್ತರು ನಾವು ಕೆಲಸ ಮಾಡ್ಬೇಕಾಗಿತ್ತಲ್ಲ.
ಎಲ್ಲ ಜನರನ್ನ ವೋಟಿಂಗ್ ಮಾಡಿಸಿದಾದ್ಮೇಲೆ ನೀವು ವೋಟಿಂಗ್ ಮಾಡ್ತೀರಿ?
ಹೌದು, ಲಾಸ್ಟ್ ನಾವು ಮಾಡ್ತೀವಿ.
ಈ ಸಲ ಯಾರು ಆಗ್ಬೇಕ್ರಿ ಪ್ರಧಾನಮಂತ್ರಿ?
ಪ್ರಧಾನಮಂತ್ರಿಗೆ ರಾಹುಲ್ ಆಗ್ಬೇಕು.
ರಾಹುಲ್ ಗಾಂಧಿ ಅವರು ಆಗ್ಬೇಕು. ಯಾಕೆ ಆಗ್ಬೇಕಂತ ಒಂದು ಕಾರಣ?
ಯಾಕೆ ಆಗ್ಬೇಕಂದ್ರೆ ಕಾಂಗ್ರೆಸ್ಸಿಂದ ಬಡ ಜನರಿಗೆ ಒಳ್ಳೆಯ ಒಂದು ಸವಲತ್ತು ಸಿಗುತ್ತಾ. ಹಿಂದಿನ ಕಾಲದಿಂದಲೂ, ಇಂದಿರಾ ಗಾಂಧಿ ಕಾಲದಿಂದಲೂ ಬಡವರಿಗೆಲ್ಲ ಅನುಕೂಲ ರೀತಿ ಮಾಡ್ಕೊಂತ ಬಂದಾರ.
ಅಣ್ಣಾಜಿ, ಹಾಕಿದೆ ಓಟ್?
ಅಣ್ಣ ಓಟ್ ಹಾಕಿದ್ದಾನೆ.
ಹಾಕಿದ್ರಾ? ಈ ಸಲ ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ಏ, ನಮ್ಮ ರಾಹುಲ್ ಗಾಂಧಿ.
ಯಾಕೆ ಆಗ್ಬೇಕು?
ನಮ್ಮ ದೇಶ ಉಳಿಬೇಕಂದ್ರೆ ಅವನ ಆಗ್ಬೇಕು.
ಒಂದು ಸ್ನೇಹಿತರೆ, 45% ವೋಟಿಂಗ್ ಆಗೈತಿ ಅಲಗೇರಿ ಆಲ್ರೆಡಿ. ಏ ಮಾಮ, ಏ ನಿಂದ್ರ, ವೋಟಿಂಗ್ ಹಾಕಿದೆ? ಯಾರಿಗೆ ಹಾಕಿದೆ? ಏನಾಯ್ತು ನಿಂದು?
ಅಯ್ಯೋ, ಡಬಲ್ ಮೀನಿಂಗು ಸರ್.
ಕಾಂಗ್ರೆಸ್ ಹಾಕಿದ್ವಿ. ಎದಕ್ಕೆ? ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಿ, ಜನರ ಅಭಿಪ್ರಾಯಗಳನ್ನ ತಿಳ್ಕೊಂಡೆ. ನಾನು ಯಾವುದೇ ಒಂದು ಪಕ್ಷದ ಪರವಾಗಿನೂ ಮಾತಾಡಿಲ್ಲ, ಯಾವುದೇ ಒಂದು ಪಕ್ಷನ ಕೆಳಗಿಟ್ಕೊಂಡು ಮಾತಾಡಿಲ್ಲ. ನಾನು ಇಷ್ಟೊತ್ತು ಮಾಡಿದ್ದು ಓನ್ಲಿ ಎಂಟರ್ಟೈನ್ಮೆಂಟ್ ಮತ್ತು ಜನರ ಒಂದು ಅಭಿಪ್ರಾಯಗಳನ್ನು ತಿಳ್ಕೊಳಕ್ಕೋಸ್ಕರ. ಅದನ್ನು ಬಿಟ್ಟು ಯಾವುದೇ ರಾಜಕಾರಣನ ಮಾಡೋಕ್ಕೋಗಿಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ, ನಮಸ್ಕಾರ.